ಬಿಕ್ಕನಹಳ್ಳಿ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕೇಂದ್ರ ನಿರ್ಮಾಣ ಆಗಿದ್ದು ಉದ್ಮ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂಥ ಎಲ್ಲ ಮುಖಂಡರು, ಮಾಜಿ ಅಧ್ಯಕ್ಷರು ಎಲ್ಲರೂ ಈ ಸಮಾರಂಭಕ್ಕೆ ಆಗಮಿಸಿದ್ದೀರಾ. ಎಲ್ರಿಗೂ ನಮ್ಮ ತಿಮ್ಮ ನಮ್ಮ ಕೆ ಬಿಕ್ಕನಹಳ್ಳಿ ಗ್ರಾಮದಿಂದ ಎಲ್ರಿಗೂ ಶುಭಾಶಯನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಅಂಗನವಾಡಿ ಕೇಂದ್ರ ನಿರ್ಮಾಣಕ್ಕೆ ಹೆಚ್ಚು ಆದಷ್ಟು ಈ ಅಂಗನವಾಡಿ ಕೇಂದ್ರ ನಿರ್ಮಾಣ ಈ ಈ ನಮ್ಗೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ ರಾಮಣ್ಣ ಅಂತ ಬಂದು ಇಡೀ ತಾಲೂಕಲ್ಲಿ ಈ ಥರ ಅಂಗನವಾಡಿ ಕೇಂದ್ರ ಇಲ್ಲ, ಆ ಥರ ಕಟ್ಟಿ ಸಹಾಯ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಂತ ಪಿ ಡಿ ಒ ಸಾರು ಅವರಿಗೆ ನಮ್ಮ ಕೆ ಬಿಕ್ಕನಹಳ್ಳಿ ಗ್ರಾಮದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಎತ್ಕಳ.
ಅದೇ ರೀತಿ ಪಂಚಾಯಿತಿಯ ಅಧ್ಯಕ್ಷರಾದಂಥ ನಮ್ಮ ಶಿಷ್ಯರು ಮತ್ತು ಆತ್ಮೀಯ ನನ್ನ ತಮ್ಮನಾದಂಥ ವೆಂಕಟಣ್ಣಪ್ಪನವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಕೆ ಬಿಕ್ಕನಿ ಕೆ ಬಿಕ್ಕನಹಳ್ಳಿ ಗ್ರಾಮದ ಮುಖಂಡರು ಹಾಗೂ ಊರಿನ ಗೌಡರಾದಂಥ ನಮ್ಮ ಸೊನ್ನೆಗೌಡನ್ನ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಊರಿನ ಶಿಕ್ಷ ಮುಖ್ಯ ಶಿಕ್ಷಕರಾದಂಥ ನಮ್ಮ ಗುರುಗಳು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು ನಾಗರಾಜ್ ಮಾಸ್ಟರ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಯುನೈಟೆಡ್ ವೇ ಅವ್ರ ಕಡೆಯಿಂದ ನಮ್ಮ ಸರಸ್ವತಿ ಮೇಡಮ್ ಅವರು ಬಂದಿದ್ದಾರೆ, ಅವ್ರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಏಯ್, ಹುಡುಗರು ಚಪ್ಪಾಳೆ ತಟ್ಟಬೇಕು. ಏನೋ ಒಂದು ಆಟ ಕೊಡ್ತಾರೆ.
ಉಪಾಧ್ಯಕ್ಷ ಅಂತ ಶ್ರೀಮತಿ ಭೂಲಕ್ಷ್ಮಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
ಈ
ಕಾರ್ಯಕ್ರಮಕ್ಕೆ ಅಂಗನವಾಡಿ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಜಿ ಅಧ್ಯಕ್ಷರಾದಂತ ನಾರಾಯಣಮ್ಮ ಮುನೇಂಕಟರಾಮಪ್ಪನವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬೇಗ ಮಡುಗು ವೇಣುಗೋಪಾಲನ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಹೇಗ್ ಮಡುಗು ಸದಸ್ಯರಾದಂಥ ನಮ್ಮ ರಾಮಣ್ಣ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾರೆ. ಅದೇ ರೀತಿ ಯುವ ಮುಖಂಡರಾದಂಥ ನಮ್ಮ ಆತ್ಮೀಯ ಸ್ನೇಹಿತ ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ವಿ. ಅಟ್ಲ ಪಕ್ಕಕ್ಕೆ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಬಾಬು ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ತಿಮ್ರಾವತ್ನಹಳ್ಳಿ ಗ್ರಾಮದ ಮುಖಂಡರಾದಂಥ ರವಣಾರೆಡ್ಡಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಅಶೋಕನ್ ಅವರು ಗ್ರಾಮ ಪಂಚಾಯತಿ ಚುಕ್ನಳ್ಳಿ ಸ ತಡವಾಗಿ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಕಾರ್ಮಿಕರ ಅಧ್ಯಕ್ಷ ನಮ್ಮ ಪಂಚಾಯತಿ ಡಿ ಒ ಆದಂತ, ಅದೇ ರೀತಿ ಪಂಚಾಯತಿ ಈ ಅಂಗನವಾಡಿ ಕೇಂದ್ರದ ನಮ್ಮ ಟೀಚರ್ ಅಂತ ಗಿರಿಜಮ್ಮ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗ ರಾಧಮ್ಮ ಅವರು ಬಂದಿದ್ದಾರೆ.
ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಅನಿತಾ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಮಾತಾಡ್ತೀನಿ.
ಈ.
ಏನು ಇವತ್ತಿನ ದಿವಸ ಗ್ರಾಮದಲ್ಲಿ ಒಂದು ಕಟ್ಟಡ ನಿರ್ಮಾಣವಾಗಬೇಕಾದ್ರೆ ಮುಖ್ಯ ಕಾರ್ಯಕರ್ತರು ಆಗಿರ್ತಕ್ಕಂಥ ನಮ್ಮ ನಾರಾಯಣಸ್ವಾಮಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಮ್ಮ ನಿಮ್ಮ ನೆಚ್ಚಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಈ ಗ್ರಾಮದ ಹಿರಿಯರು, ಕಿರಿಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಜಲಗಾರರು, ಸಿಬ್ಬಂದಿಯವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಇವತ್ತು ಏನು ನಮ್ಮ ತಿಮರಾವತ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿಗೆ ವಿನೂತನವಾಗಿ ಯುನೈಟೆಡ್ ವೇ ಬ್ಯಾಂಗ್ಳೂರ್ ಮತ್ತು ಅಪ್ಲೈಡ್ ಮೆಟೀರಿಯಲ್ ವತಿಯಿಂದ ಈ ಗ್ರಾಮದಲ್ಲಿ ಒಂದು ಉತ್ತಮವಾದಂತಹ ಅಂಗನವಾಡಿ ಕಟ್ಟಡವನ್ನು ನಿರ್ಮಿಸಿದ್ದೀರಿ. ಈ ನಿರ್ಮಾಣಕ್ಕೆ ಅನೇಕರು ಶ್ರಮಪಟ್ಟಿದ್ದಾರೆ.
ಈ ಒಂದು ಸಂದರ್ಭದಲ್ಲಿ ಪೀಟರ್ ಸಾರನ್ನು ನಾವು ನೆನೆಯಲೇಬೇಕು. ಅವರ ಪರವಾಗಿ ನಮ್ಮ ಸರಸ್ವತಿ ಮೇಡಮ್ ಬಂದಿದ್ದಾರೆ. ಅವ್ರು ಇದ್ದಿದ್ರೆ ಇನ್ನೂ ಒಂದು ಸಲ ಮೆರುಗು ಬರ್ತಾ ಇತ್ತೇನೋ ಈ ಒಂದು ಕಾರ್ಯಕ್ರಮಕ್ಕೆ. ಯಾಕಂದರೆ ಅಷ್ಟೊಂದು ಕಷ್ಟಪಟ್ಟಿದ್ದಾರೆ ಪ್ರತಿ ಯುನೈಟೆಡ್ ವೇ ಪರವಾಗಿ. ಅವ್ರಿಗೆ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳಲೇಬೇಕು. ಈ ಒಂದು ಉತ್ತಮವಾದಂತಹ ಅಂಗನವಾಡಿ ಕಟ್ಟಡ ಮೊದಲೊಂದು ಈ ಊರಿಗೆ ಬಂದಾಗ ಅಲ್ಲಿ ಹೋಗಿದ್ದೆ, ಬಾ ಬಾಡಿಗೆ ಮನೆಯಲ್ಲಿದ್ದರು. ಆ ಬಾಡಿಗೆ ಕಟ್ಟಡದಲ್ಲಿ ಏನಾಗಿದೆ ಅಂದರೆ ಹೆಂಚಿನ ಹೆಂಚುಗಳಾಗಿದ್ದರು, ಸೋರೋದಾಗಲಿ ಮಕ್ಕಳ ಮೇಲೆ ಬೀಳಾಗುವ ಪರಿಸ್ಥಿತಿಯಲ್ಲಿತ್ತು. ಅಂತಹ ಪರಿಸ್ಥಿತಿಯಲ್ಲಿ ಈ ಗ್ರಾಮಕ್ಕೆ ಉತ್ತಮವಾದ ಕಟ್ಟಡವನ್ನು ನೀಡಿದೆ ನೀಡಿದ್ದಾರೆ. ಮತ್ತು ಅದನ್ನು ಉಸ್ತುವಾರಿಯನ್ನು ನಮ್ಮ ಇದೇ ಗ್ರಾಮದ ನಾರಾಯಣಸ್ವಾಮಿ ಸರ್ ಆಗಲಿ, ನಮ್ಮ ಅಧ್ಯಕ್ಷರಾದಂಥ ವೆಂಕಟರಮಣಪ್ಪ ಸರ್ ಅವರ ಸಹಕಾರದೊಂದಿಗೆ ಕಟ್ಟಡವಾಗಿದೆ. ಇನ್ನು ಮುಂದೆ ಈ ಉತ್ತಮವಾದ ಕಟ್ಟಡದಲ್ಲಿ ನಮ್ಮ ಮಕ್ಕಳೆಲ್ಲರೂ ಒಳ್ಳೆ ವಿದ್ಯಾಭ್ಯಾಸವನ್ನು ಪಡೀಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಯುನೈಟೆಡ್ ವೇ ಬ್ಯಾಂಗ್ಳೂರ್ ಈ ಅಪ್ಲೈಡ್ ಮೆಟೀರಿಯಲ್ ಅವರಿಗೆ ಈ ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಜನತೆ ಪರವಾಗಿ, ಈ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. Thank you.